ನಿನ್ನದಲ್ಲ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ.
ನಿಯೋಜನ ಬೈಠಕ್ ಆಗಮಿಸಿದಂಥ ಎಲ್ಲ Devikavata ಗ್ರಾಮಸ್ಥರಲ್ಲಿ ಶರಣು ಶರಣಾರ್ಥಿ. ಅದೇ ಥರ ಶ್ರೀಮಠದ ಪೂಜ್ಯರ ಶ್ರೀಮನ್ ನಿರಂಜನ ಪ್ರಣಾಮ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮೀಜಿಯವರ ಪಾದದಲ್ಲಿ ಶರಣನ್ನು ಹೇಳುತ್ತೆ, ಡಿಸೆಂಬರ್ ತಿಂಗಳದಾಗ ಖೇಡಗಿ ಮಠದಾಗ ಒಂದು ದೊಡ್ಡ ಕಾರ್ಯಕ್ರಮ ಇಟ್ಟಾರ ಮುತ್ತವರು. ಅದು ಕಾರ್ಯಕ್ರಮ ರೂಪರೇಷ, ಅದು ಅದ್ರ ಬದಲ್ದಾಗ ರೂಪರೇಷ ಮತ್ತು ಕಾರ್ಯಕ್ರಮ ನಿಮಂತ್ರಣ ನಮ್ಮ ಊರಿಗೆ ಕೊಡ್ಲಿಕ್ಕೆ ಅಂದ್ರೆ ಅಲ್ಲಿಂದ ಇಲ್ಲಿಗೆ ಮುತ್ತವ್ರು ಇವತ್ತು ಬಂದಾರೆ. Devikavata ಗ್ರಾಮಸ್ಥ ವತಿಯಿಂದ ಅವ್ರದ್ದು ಪ್ರಥಮವಾಗಿ ನಾ ಹಾರ್ದಿಕ ಸುಸ್ವಾಗತ ಹೇಳ್ತೇನೆ. ಈ ಕಾರ್ಯಕ್ರಮದಾಗ ಏನೇನು ನಿಯೋಜನೆ ಮಾಡೋದ ಅದೆಲ್ಲ ಮುತ್ತವರು ನಮ್ಮ ಮುಂದೆ ಎಲ್ಲರಿಗೆ ಹೇಳೋರ. ಮತ್ತು ಅದೇ ಥರ ನಿಮಂತ್ರಣ ಬಿ ಅಂದ್ರೆ ನಮ್ಮ ಊರಿಗೆ ಅಂದ್ರೆ ಎಲ್ಲರಿಗೆ ಟ್ಯಾಂಕ್ ಕೊಟ್ಟು ನಿಮಂತ್ರಣ ಕೊಟ್ಟು ಹೋಗೋರ. ಈಗ ಮುತ್ತವ್ರು ಎರಡು ಮಾತು ಮಾತಾಡ್ಬೇಕಂತ ಅವ್ರ ಪಾದದಲ್ಲಿ ಕೇಳ್ಬೇಕು.
ಉಪಕಾರಾಯ ಯೋ ದೇವಃ ಪರಮೇಶ್ವರ ಚರತ್ತತಿಥಿ ರೂಪೇಣ ನಮಸ್ತೆ ಜಂಗಮಾತ್ಮನೆ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ ಸ್ಮರಿಸಿ, ಶ್ರದ್ಧೆಯ ಪಂಚಾಚಾರ್ಯರನ್ನ, ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳನ್ನ, ಗುರುಶಾಂತಲಿಂಗ ಶಿವಯೋಗಿಗಳನ್ನ, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನ ಹೃದಯ ಮಂದಿರದಲ್ಲಿ ಇರಿಸಿ ಸ್ಮರಿಸಿ, ಇವತ್ತಿನ ಈ ವಿಶೇಷ ಶ್ರಾವಣ ಮಾಸದ ನಿಮಿತ್ತವಾಗಿ ವಿಶೇಷವಾಗಿ Devikavataಕ್ಕ ನಾವು ನಿಮ್ಮ ಹತ್ರ ಬಂದಿದ್ದೇವೆ. ನಮ್ಮ ಸದ್ಭಕ್ತರನ್ನ ನೋಡಿಕೊಂಡು, ನಮ್ಮ ಸದ್ಭಕ್ತರನ್ನ ಮಾತಾಡಿಸ್ಕೊಂಡು ಹೋಗಬೇಕು ಅಂತ ವಿಚಾರದ ಜೊತೆಗೆ ಈ ಶ್ರಾವಣ ಮಾಸದೊಳಗ ಪುಣ್ಯಮಯ ವಾತಾವರಣದೊಳಗ ತಾವೆಲ್ಲ ಆನಂದದಿಂದ ಭಗವಂತನ ನಾಮಸ್ಮರಣೆಯನ್ನ, ಶಿವಭಜನೆಯನ್ನ, ಶಿವಪೂಜೆಯನ್ನ ಮಾಡ್ತಾ ಶ್ರಾವಣ ಮಾಸದೊಳಗ ಆನಂದಪೂರ್ವಕವಾಗಿ ತಾವೆಲ್ಲ ಕಾಲ ಕಳೆಯಾಕತ್ತೀರಿ. ಈ ಶ್ರಾವಣ ಮಾಸದೊಳಗೆ ಏನು ಮಾಡಬೇಕು ಅಂದ್ರೆ ಶ್ರವಣ ಮಾಡಬೇಕು. ಶ್ರವಣ ಮಾಡೋದಂದ್ರೆ ಏನು ಅಂತ ಕೇಳಿದ್ರೆ ಕೇಳೋದು. ಶ್ರವಣ ಅಂತಂದ್ರೆ ಕೇಳೋದು. ಏನು ಕೇಳಬೇಕು?
ಶರಣರು, ಸತ್ಪುರುಷರು, ಮಹಂತರು, ಯೋಗಿ ಪುರುಷರು, ಸಿದ್ಧಿ ಪುರುಷರು, ತ್ಯಾಗಿಗಳ ಜೀವನ ಚಾರಿತ್ರೆಯನ್ನ ಕೇಳುವುದು, ಶಿವಭಜನೆ, ಶಿವಸ್ತೋತ್ರ ಮತ್ತು ದೇವರ ನಾಮಸ್ಮರಣೆ ಸಂಕೀರ್ತನೆಗಳನ್ನ ಕೇಳುವುದು. ಅದನ್ನ ಕೇಳಿಕೊಂಡು ಮನದೊಳಗ ಅದನ್ನ ಅಳವಡಿಸಿಕೊಂಡು ಎಷ್ಟು ಸಾಧ್ಯದ ಅಷ್ಟು ಅದನ್ನ ಜಾರಿಗೆ ತರ್ಲಿಕ್ಕ ಪ್ರಯತ್ನ ಮಾಡುವುದು. ಈ ಶ್ರಾವಣ ಮಾಸ ಪುಣ್ಯಮಯ ದಿನ. ಯಾಕಂದ್ರ ಇಡೀ ವರ್ಷದ ತುಂಬ 11 ತಿಂಗಳ ನಮ್ಮ ಸಂಸಾರಕ್ಕಾಗಿ, ನಮ್ಮ ಕೆಲಸಕ್ಕಾಗಿ, ಕಾರ್ಯಕ್ಕಾಗಿ ಬಡದಾಡ್ತಿರ್ತೀವಿ. ಆದ್ರೆ ಬಿಡುವು ಅನ್ನತಕ್ಕಂಥದ್ದು ಸಿಗಲ್ಲ, ನೆಮ್ಮದಿ ಅನ್ನತಕ್ಕಂಥದ್ದು ಸಿಗಲ್ಲ, ಶಾಂತತೆ ಅನ್ನತಕ್ಕಂಥದ್ದು ಸಿಗಲ್ಲ. ಆ ಶಾಂತತೆ ನೆಮ್ಮದಿ ಸಿಗಬೇಕಾಗಿತ್ತು ಅಂದ್ರೆ ಶ್ರವಣ ಮಾಸದೊಳಗ ಸಿಗುತ್ತದೆ. ಯಾಕಂತಂದ್ರ ಎಲ್ಲಿ ಯಾವ ಕೆಲಸ ಮಾಡ್ಲಿಕ್ಕೂ ಕೂಡ ಮೇಘರಾಜ ನಮ್ಮನ್ನ ಬಿಡಲ್ಲ. ನಮ್ಮನ್ನೇನ್ ಮಾಡ್ತಾನ? ಆಶ್ರಯಕ್ಕೆ ಕುಂಡ್ರಸ್ತಾನ, ಒಳಗ ಕುಂಡ್ರಸ್ತಾನ, ಬೆಚ್ಚಗ ಕುಂಡ್ರಸ್ತಾನ. ಆ ಬೆಚ್ಚಗ ಕೂತಾಗ ಸುಮ್ಮನೆ ಮನುಷ್ಯ ಸಂಘಜೀವಿ, ಮನುಷ್ಯ ಸಂಘಜೀವಿ, ಒಬ್ಬನೇ ಕೂಡಕ್ಕಾಗಂಗಿಲ್ಲ. ನಾಲ್ಕು ಮಂದಿ ಜೊತೆ ಕೂತಾಗ ಅಲ್ಲಿ ಏನು ನಡೀತದ? ಅನುಭವ ನಡೀತದ, ಅನುಭವ ನಡೀತದ. ಆ ಅನುಭವವನ್ನ ನೆರೆಕೆನ್ನೆಗೆ ತೆರೆಗೆಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪೆಂದು ಪಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಮುನ್ನ ಪೂಜಿಸೋ ಕೂಡಲ ಸಂಗಮ ದೇವನಂತ ಬಸವಣ್ಣನವರು ಹೇಳ್ತಾರೆ. ಅಂದ್ರ ದೇವರನ್ನ ಯಾವಾಗ ನೆನೆಸಬೇಕು ಅನ್ನೋದು ಹೇಳ್ತಾರ ಅವ್ರು. ನಮ್ಮ ಶರೀರದ ಮೇಲೆ, ಮುಖದ ಮೇಲೆ ಕೂದಲು ಬೆಳ್ಳಗಾಗೋಕ್ಕಿಂತ ಮೊದಲು, ಈ ಮೈ ಮೇಗಿನ ಚರ್ಮ ಗೊಳೆ ಆಗೋಕ್ಕಿಂತ ಮೊದಲು, ಸುಂಕ ಗಟ್ಟುವುದ ಮುನ್ನ, ಆಮ್ಯಾಗ ಕಾಲ ಮೇಲೆ ಕೈ ಊರಿ ಏಳೋಕ್ಕಿಂತ ಮೊದಲ ಏನ ಭಗವಂತನನ್ನ ನಾಮಸ್ಮರಣೆ ಮಾಡು, ಅವನ್ನ ನೆನಿ. ಯಾಕೆ ನೆನಿ ಅಂತಂತಂದ್ರ ಭಗವಂತ ನಮಗೇನೆಲ್ಲ ಇರಾಕ ಕೊಟ್ಟಾನ, ಉಡಾಕ ಕೊಟ್ಟಾನ, ಉಣಾಕ ಕೊಟ್ಟಾನ, ತೊಡಾಕ ಕೊಟ್ಟಾನ, ಏನೆಲ್ಲ ಆಯುಷ್ಯ ಮಾಡಾಕ ಭಗವಂತ ನಮಗ ಕೊಟ್ಟಾನ. ಆದರೂ ಕೊಟ್ಟರೂ ಕೂಡ ಅವ ದೂರದನ, ಕಣ್ಣಿಗೆ ಕಾಣಲಾರದೆ ಅದನ. ನಮ್ಮ ಮನುಷ್ಯನ ಭಾವನೆಗಳು ಯಾವಾಗ ಯಾವಾಗ ಅಪೇಕ್ಷೆ ಆಗ್ತವ, ಏನೇನು ಬೇಡತವ, ಅವನ್ನೆಲ್ಲ ಪೂರೈಸುವಂತ ಶಕ್ತಿ ಭಗವಂತನಿಗೆದ. ಭಗವಂತ ಕೊಟ್ಟು ನಮ್ಮನ್ನ ಪ್ರೀತಿಸ್ತಾನ ಮತ್ತು ಆನಂದಿಸುತ್ತಾನ, ನೆಮ್ಮದಿಯಾಗಿ ಇರುವಂಗ ಆಶೀರ್ವಾದ ಮಾಡ್ತಾನ. ಅದಕ್ಕಾಗಿ ಅವ ನಮ್ಮಿಂದ ಏನನ್ನ ಬೇಡಂಗಿಲ್ಲ, ಯಾವುದೂ ಬೇಡಂಗಿಲ್ಲ. ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಯಾವ ಥರದ್ದು ಏನೂ ಬೇಡಂಗಿಲ್ಲ. ಅವ ಬೇಡೋದು ಏನು ಅಂತಂದ್ರೆ ಕೇವಲ ಅವನ ನಾಮಸ್ಮರಣೆ ಮಾಡಿದ್ರೆ ಸಾಕು, ಆತ ಸಂತೋಷ ಪಡುವಂಥ ಉದಾಹರಣೆಗಳದಾವ. ಆ ನಿಟ್ಟಿನೊಳಗ ಇವತ್ತೆಲ್ಲ ದೇವಿ ಕೌಟಾದ ಸದ್ಭಕ್ತರು ತಾವೆಲ್ಲ ಮನೆಯೊಳಗೆ ಶಿವಪೂಜಾ ಮಾಡ್ತಾ ಇದ್ದೀರಿ, ಮಲ್ಲಯ್ಯನ ಗುಡಿಯೊಳಗ ಭಜನಾ ಮಾಡ್ತಾ ಇದ್ದೀರಿ ಮತ್ತು ಏನಾದರೂ ನಾಲ್ಕು ಮಂದಿ ಕೂತಾಗ ಈ ಭಗವಂತನ ಚಾರಿತ್ರೆಯನ್ನ, ಮಹಾತ್ಮರ ಚಾರಿತ್ರೆಯನ್ನ ತಾವೆಲ್ಲ ವಿಮರ್ಶೆ ಮಾಡ್ತಿರ್ತೀರಿ. ಅಂಥ ಒಂದು ವಿಮರ್ಶೆ ಕಾಲದೊಳಗ ಇವತ್ತು ನಾವು ಈ ದೇವಿ ಕೌಟಕ್ಕ ಇಲ್ಲಿ ಬರುವ ಪ್ರಸಂಗ ಬಂದದ. ಯಾಕಂತಂತ ಕೇಳಿದ್ರ, ದೇವಿ ಕೌಟಾದ ಬರುವ ಉದ್ದೇಶ ಏನು ಅಂತಂದ್ರ, ನಾವು ನಿಮಗ ಆಮಂತ್ರಣ ಕೊಡಾಕ ಬಂದೀವಿ. ಎದರದ ಆಮಂತ್ರಣ ಅಂತಂದ್ರ, ಡಿಸೆಂಬರ ಮತ್ತು ನವೆಂಬರದೊಳಗ 21 ಹಳ್ಳಿ ಸಂಚಾರಿ ಬಸವ ಪುರಾಣ, ಖೇಡಗಿಯೊಳಗ ಡಿಸೆಂಬರ 12ರಿಂದ ಜನವರಿ 1ರವರೆಗೆ ಅಲ್ಲಿ 21 ದಿನ ಬಸವ ಪುರಾಣ. ಬಸವ ಪುರಾಣ ಉಪ್ಪಿನ ಬೆಟಗೇರಿಯ ಮಹಾಸ್ವಾಮಿಗಳಿಂದ ಅದು ಬಸವ ಪುರಾಣ ಹೇಳಿಸಬೇಕಂತ ನಾವು ಬಹಳ ವರ್ಷದಿಂದ ಅದನ್ನ ಮನಸ್ಸು ಮಾಡ್ಕೋಂತ ಬಂದಿದ್ದೆವು. ಅವರು ಸಿಕ್ಕಿದ್ದಿಲ್ಲ ನಮಗ, ಅವರು ಟೈಮ್ ಕೊಟ್ಟಿದ್ದಿಲ್ಲ. ಇವಾಗ ಅವರು ಟೈಮ್ ಕೊಟ್ಟಾರ. ಆ ನಿಮಿತ್ತವಾಗಿ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳು 61 ವರ್ಷ ಅವರ ಲಿಂಗೈಕ್ಯ ಆಗಿ 61 ವರ್ಷ ಆಗ್ತದ. ರಾಚಾರೂಢರು ಲಿಂಗೈಕ್ಯ ಆಗಿ 84 ವರ್ಷ ಆಗ್ತದ. ಧರ್ಮಣ್ಣ ಮಹಾರಾಜರು ಲಿಂಗೈಕ್ಯರಾಗಿ 28 ವರ್ಷ ಆಗ್ತದ. ಅದರ ಜೊತೆಗೆ ನಮಗೂ ಕೂಡ 60 ವರ್ಷ ನಮ್ಮ ಆಯುಷ್ಯ ಅದು 60 ವರ್ಷ ಗತಿಸ್ತದ. ಈ ನಿಟ್ಟಿನೊಳಗ ಈ ಒಂದು ನೆಪ ಇದು, ಇದನ್ನ ನೆಪ ಇಟ್ಟುಕೊಂಡು ಬಸವ ಪುರಾಣ ಹಚ್ಚಿ ಮಹಾತ್ಮರನ್ನ, ಶರಣರನ್ನ, ಒಳ್ಳೊಳ್ಳೆ ದೊಡ್ಡ ವ್ಯಕ್ತಿಗಳನ್ನ ಕರೆದು ಸನ್ಮಾನ ಮಾಡಿ, ಆಮೇಲೆ ಅವರಿಗೆಲ್ಲ ಗೌರವದಿಂದ ಕಂಡು, ಅದರ ಜೊತೆಗೆ 20 ಪರ್ಯಂತರವಾಗಿ ಆ ನಡೆಯುವಂಥ ಕಾರ್ಯಕ್ರಮದೊಳಗ 5,000 ಮುತ್ತೈದೆಯರ ಉಡಿ ತುಂಬುವುದು ಮತ್ತು ಸಾಮೂಹಿಕ ವಿವಾಹ ಮತ್ತು ಕುಂಭಾಭಿಷೇಕ ಮತ್ತು ತುಲಾಭಾರಗಳು, ಹೀಗೆ ಮತ್ತು ಧರ್ಮದ ಸಂದೇಶ ಸಾರುವುದು, ಹಳ್ಳಿ ಹಳ್ಳಿಗೆ ಹೋಗಿ ಧರ್ಮದ ಬೋಧನೆಯನ್ನ ಮಾಡುವುದು, ಹೀಗೆಲ್ಲ ಹತ್ತು ಹಲವಾರು ಕಾರ್ಯಕ್ರಮ ಅಲ್ಲೆಲ್ಲ ಇಟ್ಕೊಳೋದ್ರಿಂದ ಅದನ್ನ ನೀವು ಹೆಂಗ ನಿಮ್ಮ ಮನೆ ಕೆಲಸ, ನಿಮ್ಮ ಯಾವುದೇ ಒಂದು ಪುಣ್ಯಮಯವಾಗಿರುವಂಥ ಕಾರ್ಯಕ್ರಮ ನಮ್ಮನ್ನ ಬರಮಾಡ್ಕೊಂತೀರಿ, ಹಂಗ ನಾವು ಈಗ ಖೇಡಗಿ ಮಠಕ್ಕೆ ದೊಡ್ಡದೊಂದು ಕಾರ್ಯಕ್ರಮ ಮಾಡಾಕತ್ಯಾರ. ಎಲ್ಲ ಖೇಡಗಿ ಊರವ್ರ ಜೊತೆಗೆ ಎಲ್ಲ ನಮ್ಮ ಬಸವರಾಜೇಂದ್ರ ಶಿವಯೋಗಿಗಳ ಸದ್ಭಕ್ತರೆಲ್ಲರೂ ಕೂಡಿ ಕಾರ್ಯಕ್ರಮ ಮಾಡಾಕತ್ತಾರೆ. ಅದಕ್ಕೆ ಆ ಕಾರ್ಯಕ್ರಮಕ್ಕೆ ನಾಳೆ ಬರುವಂಥ, ಇದು ಆಗಸ್ಟದ ಸೆಪ್ಟೆಂಬರ್ 1ನೇ ತಾರೀಕು ದೊಡ್ಡ ಮೀಟಿಂಗ್ ಇಟ್ಕೊಂಡಿದ್ದೀವಿ. ಎಲ್ಲ ಹಳ್ಳಿ ಜನರು ಜೊತೆಗೆ ನಮ್ಮ ಖೇಡಗಿ ಸದ್ಭಕ್ತರು ಕೂಡಿ ಈ ಕಾರ್ಯಕ್ರಮ ಹೆಂಗೆ ಮಾಡಬೇಕು ಅಂತ ಅದೊಂದು ಮೀಟಿಂಗ್ ಇಟ್ಕೊಂಡದ. ಆ ಮೀಟಿಂಗಿಗೆ ತಾವೆಲ್ಲ ಬರಬೇಕು. ಬಂದು ಮುಂದೆ ನಡೆಯುವಂಥ ಕಾರ್ಯಕ್ರಮ ರೂಪುರೇಷೆಗಳನ್ನು ಹಾಕ್ಕೊಂಡದ. ಅದು 21 ದಿನದ, ಈ 21 ಹಳ್ಳಿಯೊಳಗ ದೇವಿ ಕೌಟಾಕ್ಕೂ ಕೂಡ ಒಂದು ದಿನ ಪುರಾಣ, ಸಂಚಾರಿ ಬಸವ ಪುರಾಣ ನಡಿಬೇಕು ಅಂತ ನಾವು ಆಶಯ ಮಾಡಿದೆವು. ನಿಮ್ಮೆಲ್ಲರ ಅಭಿಪ್ರಾಯ ಇತ್ತು ಅಂದ್ರೆ ಒಂದು ದಿನ ಇಲ್ಲಿ ಆ ಕಾರ್ಯಕ್ರಮ ನಡೆಸುವುದು ಆಗುತ್ತದೆ ಅನ್ನತಕ್ಕಂಥ ಮಾತನ್ನ, ಅದನ್ನ ನಮ್ಮ ಗಡಿಗೌಡ ಸ್ವಾಮಿಗಳು 21 ದಿನದ ಪರ್ಯಂತರ ಹಳ್ಳಿ ಮೇಲೆ ಅವರು ಹೇಳ್ತಾರೆ. ಉಪ್ಪಿನ ಬೆಟಗೇರಿ ಮಹಾಸ್ವಾಮಿಗಳು ಖೇಡಗಿಯಲ್ಲಿ ಹೇಳ್ತಾರೆ. ಹೀಗೆ ಹಲವಾರು ಕಾರ್ಯಕ್ರಮ ಇರೋಣದ್ರಿಂದ ಆ ಕಾರ್ಯಕ್ರಮಕ್ಕೆ ಈ ದೇವಿಕವಠಾದ ಸದ್ಭಕ್ತರು ತಾವೆಲ್ಲ ಅದರೊಳಗೆ ಪಾಲ್ಗೊಳ್ಳಬೇಕು. ಅದರೊಳಗೆ ಪಾಲ್ಗೊಂಡು ತಮ್ಮ ತನು ಮನ ಧನದ ಸೇವೆಯನ್ನ ತಾವು ಸಲ್ಲಿಸಿ ಕೃತಾರ್ಥರಾಗಿರಿ. ಆ ಕಾರ್ಯಕ್ರಮ ನಿಮ್ಮದು. ಕಾರ್ಯಕ್ರಮನ ಆ ಕಾರ್ಯ ಆರಾಧ್ಯ ಗುರು ಬಸವರಾಜೇಂದ್ರ ಶಿವಯೋಗಿಗಳನ್ನ, ಗುರುಶಾಂತಲಿಂಗ ಶಿವಯೋಗಿಗಳನ್ನ, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನ ಹೃದಯ ಮಂದಿರದಲ್ಲಿ ಇರಿಸಿ ಸ್ಮರಿಸಿ, ಈ ತಾಣದ ಕ್ಷೇತ್ರಾಧಿಪತಿಯಾದ ಮಹಾಮಹಿಮ ಜಗತ್ತಿನ ಒಡೆಯನಾಗಿರುವ ಮಹಾದೇವನಲ್ಲಿಯೂ ಕೂಡ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಈ ಶ್ರಾವಣ ಮಾಸದ ಶುಭ ಸಮಾರಂಭದಲ್ಲಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನಾಶೀರ್ವಾದವನ್ನು ನೀಡಲು ಈ ಸಣ್ಣ ಮುಸ್ಸಂಜೆಯ ವೇಳೆಯಲ್ಲಿ ಆಗಮಿಸಿರುವ ಪರಮ ಪೂಜ್ಯರು, ವಾಗ್ಮಿಗಳು, ಆತ್ಮೀಯ ಪೂಜ್ಯರಾದ ಪೂಜ್ಯ ಶಿವಯೋಗಿ ಶಿವಾಚಾರ್ಯರ ಅಪ್ಪಗಳ ಚರಣ ಸನ್ನಿಧಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಈ ಗ್ರಾಮದ ಪ್ರತಿಷ್ಠಿತ ಹಿರಿಯರಾದ ವೈದ್ಯರಾಗಿರುವ ಡಾಕ್ಟರಲ್ಲಿಯೂ, ಈ ಗ್ರಾಮದ ಹಿರಿಯರಾಗಿರುವ ಮಲ್ಲುಗೌಡ ಪಾಟೀಲ್ ಅವರಲ್ಲಿಯೂ, ಹಾಗೂ ಈ ಗ್ರಾಮದ ಹಿರಿಯರಾಗಿರುವ ಎಲ್ಲ ಅತ್ಯಂತ ಶರಣರಲ್ಲಿಯೂ, ಶರಣೆಯರಲ್ಲಿಯೂ, ಯುವಕರಲ್ಲಿಯೂ, ಪ್ರತಿಷ್ಠಿತ ಎಲ್ಲ ಹಿರಿಯರಲ್ಲಿಯೂ ನಿಮ್ಮೆಲ್ಲರಿಗೂ ಶರಣಾರ್ಥಿಗಳು. ಈ ಶ್ರಾವಣ ಮಾಸದೊಳಗೆ ಶ್ರವಣ ಮಾಡುವುದು, ಕೇಳುವುದು. ಶ್ರಾವಣ ಮಾಸ ಅಂದ್ರೆ ಕೇಳುವುದು. ಏನು ಕೇಳುವುದು ಅಂತಂದ್ರೆ ಮಹಾತ್ಮರ, ಶರಣರ, ಸಂತರ, ಯೋಗಿಗಳ, ಸಿದ್ಧಿ ಪುರುಷರ, ಪೂಜ್ಯರ ಇತಿಹಾಸಗಳನ್ನು ಕೇಳೋದು, ಅವರ ಚರಿತ್ರೆಯನ್ನು ಕೇಳೋದು, ಅವರ ಲೀಲೆಗಳನ್ನು ಕೇಳೋದು, ಅದನ್ನು ಕೇಳಿ ಆನಂದಿಸುವುದು. ಯಾಕಂದ್ರೆ ಭಗವಂತನ ಆಶೀರ್ವಾದ ನಮಗೆ ಸಿಕ್ಕಿರ್ತದೆ. ಭಗವಂತ ನಮಗೇನೆಲ್ಲ ಕೊಟ್ಟಾನ? ಇಳೆ ನಿಮ್ಮದಾನ, ಬೆಳೆ ನಿಮ್ಮದಾನ, ಸುಳಿಲಿ ಸೂಸುವ ಗಾಳಿ ಸದು ನಿಮ್ಮದಾನ, ನಿಮ್ಮದಾನವನುಂಟು ಅನ್ಯರ ಹೊಗಳುವ ಕೃತಿಗಳ ನೆನೆಸೇ ರಾಮ ಅನ್ನುವ ಹಾಗೆ ಪರಮಾತ್ಮ ನಮಗೆ ಇರಾಕ ಕೊಟ್ಟಾನ, ಉಡಾಕ ಕೊಟ್ಟಾನ, ಕೊಡಾಕ ಕೊಟ್ಟಾನ, ತಿರುಗಾಕ ಗಾಡಿ ಕೊಟ್ಟಾನ, ಮೆತ್ತಗಿರಾಕ ಮನಿ ಕೊಟ್ಟಾನ, ಏನೆಲ್ಲ ಭಗವಂತ ಕೊಟ್ಟಾನ ನಮಗೆ. ಆದರೂ ಕೂಡ ನಮ್ಮ ಮನುಷ್ಯನ ಭಾವನೆಗಳು ಏನದಾವ, ಏನು ಅಪೇಕ್ಷೆ ಮಾಡ್ತೀವೋ ಆ ಅಪೇಕ್ಷೆಗಳನ್ನೆಲ್ಲ ಭಗವಂತ ಎಲ್ಲೋ ಕೂತು ನಮ್ಮ ಅಪೇಕ್ಷೆಗಳನ್ನು ಈಡೇರಿಸ್ತಾನೆ. ಆದರೂ ಅದಕ್ಕೆ ಪ್ರತಿ ಉತ್ತರವಾಗಿ ನನಗೆ ನೀನು ಅದು ಕೊಡು, ಇದು ಕೊಡು ಅಂತ ಅವನು ಕೇಳಂಗಿಲ್ಲ. ಕೇಳಲಾರದೆ ಕೊಡುವಂಥ ವ್ಯಕ್ತಿ ಭಗವಂತ. ಆದ್ರವ ನಮ್ಮಿಂದ ಒಂದೇ ಒಂದು ಕೇಳ್ತಾನಂತ. ಏನು ಕೇಳ್ತಾನ ಅಂತ ಕೇಳಿದ್ರೆ, ನನ್ನ ನೆನೆಸು, ನಿನಗೆ ಏನು ಬೇಕು ಅದನ್ನು ನಾನು ಕೊಡಾಕ ರೆಡಿ ಇದ್ದೀನಿ ಅಂತೇಳಿ ಪರಮಾತ್ಮ. ಅದಕ್ಕೆ ಆ ನಿಟ್ಟಿನೊಳಗೆ ಪರಮಾತ್ಮ ನಮಗೆಲ್ಲ ಕೊಟ್ಟಾನಲ್ಲ, ಆ ಕೊಟ್ಟಿರುವಂಥ ಪರಮಾತ್ಮ ನಮಗೆಲ್ಲ ಏನೆಲ್ಲ ಕೊಟ್ಟಾನಲ್ಲ, ಆ ಕೊಟ್ಟಿದ್ದಕ್ಕೆ ನಾವು ಉಪಕಾರ ಸ್ಮರಣೆ ಅಂತಕ್ಕಂಥದ್ದು, ಉಪಕಾರ ಸ್ಮರಣೆ ಅಂತಕ್ಕಂಥದ್ದು ವರ್ಷಕ್ಕೆ ಒಮ್ಮೆ ಒಂದು ದಿನ ಮಾಡ್ರಿ ಅಂತ ನಮ್ಮ ಹಿರಿಯರು ಹೇಳ್ಯಾರ. ಶ್ರಾವಣ ಮಾಸದೊಳಗೆ ಕೆಲಸಗಳು ಇರಂಗಿಲ್ಲ. ಮನುಷ್ಯ ಸಂಘಜೀವಿ, ಒಂಟಿ ಜೀವಿ ಅಲ್ಲ, ಸಂಘಜೀವಿ. ಒಂಟಿದ್ದು ಅಂದ್ರೆ ತಲೆ ಕೆಡ್ತದೆ, ಭ್ರಮಿಷ್ಠ ಆಗ್ತಾನ ಮನುಷ್ಯ. ಅದಕ್ಕಾಗಿ ಸಂಘಜೀವಿ, ಖಾಲಿ ಒಬ್ಬನೇ ಕೂಡಬಾರ್ದಂತ ಶ್ರಾವಣ ಮಾಸದೊಳಗೆ ಅಲ್ಲಲ್ಲಿ ಕಟ್ಟಿಗೆ ಕೂತಾಗ, ಎಲ್ಲೋ ಗುಡಿ ಗುಂಡಾರಗಳಲ್ಲಿ ಕೂತಾಗ ಶಿವಾನುಭವದ ಚರ್ಚೆ, ಶಿವನ ಚರ್ಚೆ, ಮಹಾತ್ಮರ ಚರಿತ್ರೆ, ದೊಡ್ಡ ಯೋಗಿಗಳ ಕಥಾನುವಾದ, ಇವೆಲ್ಲ ಸುಮ್ಮನೆ ಮೆಲುಕು ಹಾಕ್ತಿರ್ಬೇಕಂತ. ಆ ಮೆಲುಕು ಹಾಕೋದ್ರಿಂದ ಏನಾಗ್ತದೆ? ಮಹಾತ್ಮರಂ ನೆನೆಯುವುದೇ ಘನ ಮುಕ್ತಿ ಪದಂ ಶಿವಾನುಭವ. ನಮ್ಮ ಮುಕ್ತಿ ಸಿಗಬೇಕು ಅಂತಂದ್ರೆ, ಈ ಭವಬಂಧನದಿಂದ ನಾವು ಮುಕ್ತರಾಗಬೇಕಾಗಿತ್ತು ಅಂದ್ರೆ ಭಗವಂತನ ನಾಮಸ್ಮರಣೆ ಸದಾಕಾಲ ಮಾಡ್ತಿರಬೇಕು ಅನ್ನುವಂಥ ಮಾತನ್ನ ನಮ್ಮ ಹಿರಿಯರು ಹೇಳ್ಕೊಂತ ಬಂದಾರ. ಆ ನಿಟ್ಟಿನೊಳಗ ತಾವೆಲ್ಲ ಭಜನೆ, ಪುಣ್ಯಕಥೆ, ಪೂಜೆ ಇವೆಲ್ಲ ನಿರಂತರವಾಗಿ ಪಾನಮಂಗಳೂರಿನ ಸದ್ಭಕ್ತರು ಮಾಡ್ಕೊಂಡು ಬಂದಿರಿ. ತಾವೆಲ್ಲ ಬಹಳ ಬುದ್ಧಿವಂತರು, ಭಕ್ತಿವಂತರು. ಈ ಊರೊಳಗೆ ಎಲ್ಲ ಕೆಲಸಗಳು, ಧಾರ್ಮಿಕ ಕೆಲಸಗಳು ಬಹಳ ಅಚ್ಚುಕಟ್ಟಾಗಿ ಮತ್ತು ಅತೀ ಪ್ರೀತಿಯಾಗಿ ತಾವೆಲ್ಲ ಕಾರ್ಯಕ್ರಮ ಮಾಡೋದು ನಾವು ಆಗಾಗ ನೋಡ್ಕೊಂತೇ ಬಂದಿದ್ದೆವು. ಈ ನಿಟ್ಟಿನೊಳಗ ನಾವು ನಿಮ್ಮನ್ನ ಪ್ರೀತಿಯಿಂದ, ಅತ್ಯಂತ ಗೌರವದಿಂದ ಕಾಣಬೇಕು, ನೋಡಬೇಕು ಅಂತ ನಾವು ಶ್ರಾವಣ ಮಾಸದಾಗ ಬಂದಿದ್ದೀವಿ. ನಾನು ಬಂದ ಉದ್ದೇಶ ಇಷ್ಟೇ, ಪೂಜ್ಯರ ದರ್ಶನ, ನಿಮ್ಮದೆಲ್ಲ ಒಮ್ಮೆ ನಿಮ್ಮನ್ನೆಲ್ಲ ನೋಡಿಕೊಂಡು ನಿಮ್ಮನ್ನ ಯೋಗಕ್ಷೇಮ ಕೇಳಬೇಕು ಅಂತ ನನ್ನ ಮನಸ್ಸು ಆತುರದ ಬಂದೇನೆ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಖೇಡಗಿ ಮಠದೊಳಗ ಒಂದು ಕಾರ್ಯಕ್ರಮ ಮಾಡಾಕತ್ತಿದ್ದೇವೆ ನಾವು. ಕಾರ್ಯಕ್ರಮ ಎಂಥ ಕಾರ್ಯಕ್ರಮ ಅಂತ ಕೇಳಿದ್ರೆ, ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳು 60 ವರ್ಷ ಲಿಂಗೈಕ್ಯಾಗಿ 60 ವರ್ಷ ಮುಗಿದು 61 ಚಾಲು ಆಗ್ತದೆ. ನಮ್ಮ ಅದ್ದವರಿಗೆ, ಗುಡ್ಡದ ಮುತ್ಯವರಿಗೆ ಕರ್ಕೊಂಡು ಬಂದಿರತಕ್ಕಂಥ ರಾಚಾರೂಢರು ಅವರು ಲಿಂಗೈಕ್ಯರಾಗಿ 84 ವರ್ಷ ಆಗಿದೆ. ನಮ್ಮ ಧರ್ಮಣ ಸಾಧು ಲಿಂಗೈಕ್ಯರಾಗಿ 28 ವರ್ಷ ಆಗಿದೆ. ಅದರ ಜೊತೆಗೆ ನಾವು ಪೀಠಾಧಿಕಾರ ಆಗಿ 35 ವರ್ಷ ಆಯ್ತು. ಈಗ ನನಗೆ ನಡೀತಕ್ಕಂಥದ್ದು 60 ವರ್ಷ. ಈ ಎಲ್ಲ ಕಾರ್ಯಕ್ರಮಗಳ ಇಟ್ಟುಕೊಂಡು ಇವೆಲ್ಲ ನೆಪ. ಆದ್ರೆ ನಮ್ಮ ಉದ್ದೇಶ ಏನು ಅಂತಂದ್ರೆ, ಬಸವಣ್ಣನವರ ಪುರಾಣ ಮಾಡಿಸಬೇಕು, ಬಸವ ಪುರಾಣ ಅದನ್ನು ನಮ್ಮ ಸದ್ಭಕ್ತರಿಗೆ ಕೇಳಿಸಬೇಕು ಅಂತ ನಾವು ಅಪೇಕ್ಷೆ ಮಾಡಿದ್ದೆವು. ಹಿಂದೆ ನಮ್ಮಲ್ಲ 84ನೇ ಇಸ್ವಿಯೊಳಗ ಆಗಿತ್ತು. ಅದರ ಮೇಲೆ ಮತ್ತೆ ಅಂತ ಒಂದು ದೊಡ್ಡ ಕಾರ್ಯಕ್ರಮ ಆಗಲಿಲ್ಲ. ಅದಕ್ಕೆ ಈ ಎಲ್ಲ ಕಾರ್ಯಕ್ರಮ ಇಟ್ಟುಕೊಂಡು ಬಸವಣ್ಣನವರ ಪುರಾಣವನ್ನ 21 ದಿನದ ಪರ್ಯಂತರವಾಗಿ ಡಿಸೆಂಬರ್ 12ರಿಂದ ಜನವರಿ 1ರ ತನ 21 ದಿನ ಅಲ್ಲಿ ಪುರಾಣ ಹೇಳ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಉಪ್ಪಿನ ಬೆಟಗೇರಿಯ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು. ನೀವೆಲ್ಲ ಯೂಟ್ಯೂಬ್ನಾಗ ನೋಡ್ತೀರಿ. ಬಸವ ಪುರಾಣ ಹೇಳುವಂಥವ್ರು ಈ ಸದ್ಯ ಕಾಲದೊಳಗ ಅತ್ಯಂತ ಸುಂದರವಾಗಿ ಹೇಳುವಂತ ಸ್ವಾಮಿಗಳು ಯಾರಾದರೂ ಬಸವ ಪುರಾಣ ಹೇಳ್ತಾರಂದ್ರ, ಬಸವ ಪುರಾಣ ಅಂತಂದ್ರ ಮೊದಲನೇದು ಹೆಸರು ಬರದೆ ಉಪ್ಪಿನ ಬೆಟಗೇರಿಯ ಮಹಾಸ್ವಾಮಿಗಳು. ಇಲ್ಲೆಲ್ಲ ಬಂದು ಹೋಗ್ಯಾರ ಅವ್ರು, ತಮಗೆಲ್ಲ ಗೊತ್ತದ. ನಮ್ಮ ನಳದುರ್ಗ ಅಪ್ಪಗಳು ಅವರು ಅವರ ಬಾಯಿಂದ ಬಸವ ಪುರಾಣ ಕೇಳುವ ಭಾಗ್ಯ ಅದು ಏನೋ ಪೂರ್ವಜನ್ಮದ ಸುಕೃತಿ ಇದ್ರೆ ಸಿಗ್ತದೇನೋ ಅನ್ನುವ ಭಾವ. ಬಹಳ ಅತ್ಯಂತ ಸರಳವಾಗಿ ಪುರಾಣ ಕೇಳುವರಿಗಿಂತ ಹೇಳುವರು ತಮ್ಮಲ್ಲೇ ತಾವು ಲೀನಾಗಿ ಆ ಪುರಾಣ ಹೇಳ್ತಾರೆ. ಅಂಥವರಿಂದ ಬಸವ ಪುರಾಣ ನಮ್ಮ ಸದ್ಭಕ್ತರಿಗೆ ಕೇಳಿಸಬೇಕು ಅಂತ ಒಂದು. ಆಮೇಲೆ 21 ದಿನದ ಪರ್ಯಂತರವಾಗಿ ಸಂಚಾರಿ ಬಸವ ಪುರಾಣ ಅಂತ ಹೇಳಿ ಅದು 21 ಹಳ್ಳಿಗೆ, 21 ಹಳ್ಳಿ, ಹಳ್ಳಿ ಹಳ್ಳಿಗೆ ಒಂದೊಂದು ಊರಿಗೆ ಒಂದೊಂದು ದಿವಸ ಸಂಚಾರಿ ಬಸವ ಪುರಾಣ ಅಂದ್ರೆ ಧರ್ಮದ ಜಾಗೃತಿ ಜೊತೆಗೆ ಬಸವ ಪುರಾಣ ಮತ್ತು ಚಟಗಳ ಭಿಕ್ಷೆ, ಹೀಗೆಲ್ಲ ಧರ್ಮಕ್ಕಾಗಿ ಏನೇನು ಬೇಕು ಅದನ್ನ 21 ದಿನದ ಪರ್ಯಂತರವಾಗಿ ಒಂದೊಂದು ಊರಿಗೆ ಹೋಗಿ ಅಲ್ಲಿ ಪ್ರವಚನ ಮಾಡಿ ಧರ್ಮದ ಸಂದೇಶವನ್ನ ತಿಳಿಸುವಂಥದ್ದು. ಇದು 21 ದಿನ. ಈ 21 ದಿನ ಪುರಾಣ ಸಂಚಾರಿ ಬಸವ ಪುರಾಣ ಯಾರು ಹೇಳ್ತಾರಂತ ಕೇಳಿದ್ರೆ ಗಡಿಗೌಡವಾದ ಶಾಂತವೀರ ಶಿವಾಚಾರ್ಯರು ಹೇಳ್ತಾರೆ. ಅದರ ಜೊತೆಗೆ 1008 ಕುಂಭಾಭಿಷೇಕ, ಆಮೇಲೆ ಮತ್ತು ಸಾಮೂಹಿಕ ವಿವಾಹ, 5000 ಮುತ್ತೈದರ ಉಡಿ ತುಂಬೋದು ಮತ್ತು ಪೀಠಾರೋಹಣ, ಆಮೇಲೆ ತುಲಾಭಾರಗಳು, ಆಮೇಲೆ ಅಯ್ಯಾಚಾರ, ಲಿಂಗದೀಕ್ಷೆ, ಹೀಗೆ 10 ಹಲವಾರು ಕಾರ್ಯಕ್ರಮಗಳು ಅಲ್ಲಿ ನಾವು ಇಟ್ಟುಕೊಂಡಿದ್ದೆವು. ಅದು ಡಿಸೆಂಬರ ಮತ್ತು ನವೆಂಬರ್ದೊಳಗೆ. ಹೊಸ ವರ್ಷ ಜನವರಿ 1ನೇ ತಾರೀಕು ಅದು ವಿಶೇಷವಾಗಿ ಕಾರ್ಯಕ್ರಮ ಇರ್ತದೆ. ಡಿಸೆಂಬರ್ 31, ಜನವರಿ 1 ಈ 2 ದಿನ ವಿಶೇಷವಾಗಿರುವಂಥ ಕಾರ್ಯಕ್ರಮ ಅಲ್ಲೆಲ್ಲ ಇಟ್ಕೋಬೇಕು ಅಂತ ಹೇಳಿ ಮಾಡ್ಯಾರ. ಅದರ ಜೊತೆಗೆ ನಾವು ನಿಮಗೆ ಇಲ್ಲಿ ಬಂದಿದ್ದ ಉದ್ದೇಶ ಏನು ಅಂತಂದ್ರೆ, ನಾಳೆ ಆಗಸ್ಟ್ ಇದು, ಇನ್ನು ಮುಂದೆ ಸೆಪ್ಟೆಂಬರ್ ಬರ್ತದೆ. ಸೆಪ್ಟೆಂಬರ್ 1ನೇ ತಾರೀಕಕ್ಕೆ ನಾವು ಮೀಟಿಂಗ್ ಇಟ್ಕೊಂಡಿದ್ದೇವೆ. ಯಾವ ಮೀಟಿಂಗ ಅಂತ ಕೇಳಿದ್ರೆ, ಎಲ್ಲ ನಮ್ಮ ಹಳ್ಳಿಗಳೇನದಾವ, ನಾವು ಎಲ್ಲೆಲ್ಲಿ ಹೋಗ್ತೇವೆ, ನಮ್ಮ ಹತ್ರ ಯಾರ್ಯಾರು ಬರ್ತಾರ ಏನು ಅಂಥವ್ರನ್ನೆಲ್ಲ ಗುರುತಿಸಿ, ಆಯಾ ಊರುಗಳನ್ನು ಗುರುತಿಸಿ ಅವ್ರನ್ನೆಲ್ಲ ಬರಮಾಡ್ಕೊಳಕತ್ತಿದ್ವಿ. ಕಾರ್ಯಕ್ರಮಕ್ಕೆ ಬರ್ರಿಪ್ಪ, ಮೀಟಿಂಗಿಗೆ ಬರ್ರಿ ಅಂತ. ಅಲ್ಲೆಲ್ಲ ನಿಮ್ಮ ಸಲಹೆ ಸೂಚನೆ ನಿಮ್ಮದು ಏನದ ಅಲ್ಲಿ ಹೇಳಬೇಕು ಮತ್ತು ಅದನ್ನ ಈ ಕಾರ್ಯಕ್ರಮ ಹೇಗೆ ಮಾಡಬೇಕು ಅಂತಕ್ಕಂಥದ್ದು ನಿಮ್ಮೆಲ್ಲರ ಗಮನಕ್ಕೆ ತಂದು ಆ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಅದನ್ನ ಇಚ್ಛಾ ಮಾಡಿದ್ದೇವೆ. ಎಲ್ಲ ಸ್ವಾಮಿ ಜನರು ಬರ್ತಾರ, ಲೆಮನಗಲ್ ಮಹಾಸ್ವಾಮಿಗಳು, ಉಪ್ಪಿನ ಹುಡುಗಿರಿ ಮಹಾಸ್ವಾಮಿಗಳು, ಗೌಡಗಾಂವ್ ಮಹಾಸ್ವಾಮಿಗಳು, ಘಟಪ್ರಭಾದ ಮಹಾಸ್ವಾಮಿಗಳು, ಇನ್ನೂ ಅನೇಕ ಮಹಾಸ್ವಾಮಿಗಳು ಅಲ್ಲಿ ಬರ್ತಾರೆ. ಅವ್ರೇನು ಸಲಹೆ ಸೂಚನೆಗಳನ್ನು ಕೊಡ್ತಾರೆ, ನೀವೇನು ಸಲಹೆ ಸೂಚನೆಗಳು ಅಲ್ಲಿ ಕೊಡ್ತೀರಿ, ಅದನ್ನ ಒಳ್ಳೆ ಸುಂದರವಾಗಿ ಕಾರ್ಯಕ್ರಮ ಮಾಡಬೇಕು. ಅದೊಂದು ಮೀಟಿಂಗ. ಆ ಮೀಟಿಂಗಿಗೆ ತಾವು ಬರಬೇಕು ಮತ್ತು ಮುಂದೆ ನಡೆಯುವಂಥ ಕಾರ್ಯಕ್ರಮ ಏನದ, ಆ ಬಸವ ಪುರಾಣ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮದೆಲ್ಲ ಸಹಾಯ, ಸಹಕಾರ ಮತ್ತು ಸ್ವಲ್ಪ ಪರಿಶ್ರಮ ಅದೆಲ್ಲ ತಾವೆಲ್ಲ ಹಾಕಬೇಕು. ಆ ಕಾರ್ಯಕ್ರಮಕ್ಕೆ ನಮಗೆಲ್ಲ ಸ್ವಲ್ಪ ಮಾರ್ಗದರ್ಶನ ಮಾಡಬೇಕು, ಅಜ್ಜಾರು ಮಾಡಬೇಕು, ತಾವು ಮಾಡ್ಬೇಕಂತ ನಾನು ದಿನ ಕೊಡಾಕ ನಿಮ್ಮ ಊರಿಗೆ ಬಂದೀನಿ. ಅದಕ್ಕೆ ಆ ಕಾರ್ಯಕ್ರಮ ತಮ್ಮದು ಮಂಗಳೂರಿಗೂ ನಮಗೂ ಅಜ್ಜರಿಗೂ ನಮಗೂ ಅನನ್ಯವಾಗಿರುವಂಥ ಸಂಬಂಧ. ಯಾಕಂದ್ರೆ ನಾವಂತೂ ಸ್ವಾಮಿಗಳು ಬಂದಾಗಿಲ್ಲ, ನಮ್ಮಲ್ಲಿ ಯಾವ ಥರದ ಏನು ಇರಂಗಿಲ್ಲ. ಆದ್ರೆ ಸತ್ಪುರುಷರು ನೀವು ಮನೆಗೆ ಶಾಂತಿ ಬರಲಿ, ಲಗ್ನ ಬರಲಿ, ನಿಮ್ಮ ಏನೇ ಕಾರ್ಯಕ್ರಮ ಇದ್ದರೂ ಕೂಡ ಗುರುಗಳಿಗೆ ಆಮಂತ್ರಣ ಕೊಡ್ತೇವೆ, ಗುರುಗಳಿಗೆ ಆಮಂತ್ರಣ ಕೊಡ್ತೇವೆ. ಆಮಂತ್ರಣ ಕೊಡಾಕ ಕಾಯಿ ತರ್ತೀರಿ, ಎಲಿ ತರ್ತೀರಿ, ಅಡಿಕೆ ತರ್ತೀರಿ, ಅಪ್ಪ ಬರ್ರಿ ಅಂತ ಹೇಳಿ ಏನ್ ಆಮಂತ್ರಣ ಮಾಡ್ತೀರಿ. ಹಂಗ ನಾವು ನಿಮ್ಮ ಊರಿಗೆ ಕಾಯಿ, ಎಲಿ, ಅಡಿಕೆ ಸಮೇತವಾಗಿ ಇಲ್ಲಿಗೆ ಬಂದಿದ್ದೇವೆ.